ನಮಸ್ಕಾರ ಸ್ನೇಹಿತರೆ, ಸ್ವಾಗತ shravani Bharatanatyam ಕ್ಲಾಸಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ನಿನ್ನೆ ಏನ್ ಕಲ್ತ್ರಿ ಭರತನಾಟ್ಯದ ಬಗ್ಗೆ? ನೀವು ಏನಪ್ಪಾ ಅಂತ ತಿಳ್ಕೊಂಡ್ರಲ್ಲ, ಭರತನಾಟ್ಯ ಅಂದ್ರೆ ಏನಂತ ಹೇಳ್ತೀರಲ್ಲ ನೀವು ಇವಾಗ? ಯಾಕಂದ್ರೆ ನಿನ್ನೆ ಹಾಕಿದೆ ತಿಳ್ಕೊಂಡಿರ್ಬಹುದು. ತಿಳ್ಕೊಂಡ್ರೆ ಇವತ್ತು ನಾವು ನೆಕ್ಸ್ಟ್ ಕ್ಲಾಸಿಗೆ ಹೋಗೋಣ. ಇವತ್ತು ನೆಕ್ಸ್ಟ್ ಕ್ಲಾಸ್ ಇವತ್ತು ಏನ್ ಹೇಳ್ತೀನಪ್ಪಾ ಅಂದ್ರೆ, ನೀವು ಫಸ್ಟ್ ನಾವು ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಅದರಲ್ಲಿ ಶ್ರದ್ಧೆ ಭಕ್ತಿ ಅಂತ ನಾನು ನಿನ್ನೆ ಹೇಳಿದ್ದೆ. ಬಟ್ ಇವತ್ತು ಕೂಡ ಇವತ್ತು ಏನ್ ಮಾಡೋಣ ಅಂದ್ರೆ ನಮಸ್ತೆ ಮಾಡೋಣ. ನಾವು ನಮಸ್ತೆ ಫಸ್ಟಿಗೆ ನಾವು ಭರತನಾಟ್ಯ ಕ್ಲಾಸಿಗೆ ಹೋದಾಗ ಅದ್ರ ಬಗ್ಗೆ ನಾವು ತಿಳ್ಕೊಂಡೆವು. ಇವತ್ತಿನ ಕ್ಲಾಸಲ್ಲಿ ಶ್ಲೋಕದೊಂದಿಗೆ ನಿಮ್ಗೆ ಸ್ಟಾರ್ಟ್ ಮಾಡೋಣ. ಯಾವತ್ತೇ ಆಗ್ಲಿ ನಾವು ಶ್ಲೋಕದೊಂದಿಗೆ ನೀವು ಸ್ಟಾರ್ಟ್ ಮಾಡಿದ್ರೆ ನಿಮ್ಗೆಲ್ಲರಿಗೂ ಒಳ್ಳೇದಾಗುತ್ತೆ. ಶ್ಲೋಕ ಕಲಿಯೋಣ ಬನ್ನಿ, ಶ್ಲೋಕದೊಂದಿಗೆ ಶುರು ಮಾಡೋಣ ಬನ್ನಿ. ರೆಡಿ? ನಾವು ಶ್ಲೋಕ ಹೇಳುವಾಗ ನಾವು ಕಾಲ್ ಸಮಪಾದ ಇಡ್ಬೇಕಾಗುತ್ತೆ, ಹಿಂಗ ಜೋಡಣೆ ಮಾಡ್ಬೇಕು. ನಾವು ಯಾವುದೇ ರೀತಿಯಲ್ಲಿ ನಿಂತು ಮಾಡ್ತೀವಲ್ಲ ಆ ಥರ ಮಾಡ್ಬಾರ್ದು. ನಾವ್ ಅದ್ರಲ್ಲಿ ಭಕ್ತಿ ಇರ್ಬೇಕಂತ ನಿಮ್ಗೆ ಮೊದ್ಲೇ ಹೇಳಿದ್ದೆ, ಹೌದಲ್ವಾ? ಈಗ ನೀವು ಸ್ಟಾರ್ಟ್ ಮಾಡ್ಬೇಕಾದ್ರೆ ಕಾಲನ್ನ ಸಮಪಾದ, ಇದಕ್ಕೆ ನಾವು ಸಮಪಾದ ಅಂತೀವಿ. ಹಾಗೆ ಎಲ್ಬೋ ಸ್ಟ್ರೇಟ್, ನಾವು ಈ ತರ ಜೋಡಣೆ ನಮಸ್ಕಾರ ಸ್ಥಿತಿಯಲ್ಲಿ ಸ್ಟ್ರೇಟ್ ಆಗಿ ನಾವು ನೇರವಾಗಿ ನೋಡ್ಬೇಕು. ಈಗ ಸ್ಟಾರ್ಟ್ ಮಾಡೋಣ. Ready, one two three start. ಆಂಗಿಕಂ ಭುವನಂ ಯಸ್ಯ ವಾಚಿಕಂ ಸರ್ವ ವಾಂಗ್ಮಯಂ ಆಹಾರ್ಯ ಚಂದ್ರ ತಾರಾದಿತಂ ತಂ ನಮಂ ಶಿವಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಈ ತರ ಮಾಡಿ ನಾವು ಇಲ್ಲಿ ಮುಂದೆ ಗುರುಗಳಿರ್ತಾರಲ್ಲ ಅವ್ರಿಗೆ ನಾವು ಪ್ರಣಾಮ ಮಾಡ್ಬೇಕು. ಈ ರೀತಿ ನಾವು ಮಾಡ್ತಾ ಇದ್ರೆ ಏನಂತಪ್ಪ ಅಂದ್ರೆ ನಾವು ಅವರಿಗೆ ಒಂದು ಗೌರವ ಕೊಟ್ಟಂಗಾಗ್ತದೆ. ನಾವು ಗೌರವ ಕೊಟ್ಟಂಗಾಗುತ್ತೆ. ಫಸ್ಟ್ ನಾವು ನಟರಾಜ್ಯದಲ್ಲಿ ನಟರಾಜ ನಮಸ್ಕಾರ ಮಾಡಿ ನೀವು ಹೇಳ್ತಂತ ಗುರುಗಳಿಗೆ ನಾವು ನಮಸ್ಕಾರ ಮಾಡ್ಬೇಕು. ಈಗ ನಾನ್ ನಿಮ್ಗೆ ಹೇಳ್ತಾ ಇದ್ದೀನಲ್ಲ, ಹಾಗೆ ನೀವು ಅಲ್ಲಿ ನೀವು ನನ್ನ ಎದುರಿಗೆ ಈ ತರ ಕೈ ಜೋಡಿಸಿ ನೀವ್ ಹೇಳ್ಬೇಕು. ಹೇಳ್ತೀರಾ ತಾನೆ? ಮತ್ತೊಮ್ಮೆ ಹೇಳ್ತೀರಾ? ನೀವು ಮತ್ತೊಮ್ಮೆ ರಿಪೀಟ್ ರಿಪೀಟ್ ನೋಡಿ ಚೆನ್ನಾಗ್ ಕಲೀರಿ, ಹೌದಾ? ಚೆನ್ನಾಗ್ ಕಲ್ತ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ನಿಮ್ಗೆ ಆ ಅಭ್ಯಾಸ ಆಗ್ಬಿಡ್ತದ. ಇವಾಗ ಶ್ಲೋಕ ಹೇಳಿದ್ದೆ, ನೀವ್ ಕಲ್ಕೊಂಡ್ರಲ್ಲ, ಅದ್ರ ಬಗ್ಗೆ ನಿಮ್ಗೆ ಅರ್ಥ ಹೇಳ್ತೀನಿ. ಅದ್ರ ಬಗ್ಗೆ ಏನಪ್ಪಾ ಅಂದ್ರೆ ನಿಮ್ಗೆ ತಿಳಿಸ್ತೀನಿ, ತಿಳಿಸ್ಕೊರಿ. ಆಂಗಿಕಂ, ಆಂಗಿಕಂ ಅಂದ್ರೆ ಶರೀರ, ಆಂಗಿಕಂ ಭುವನಂ ಲೋಕ, ಭುವನಂ ಎಸ್ ವಾಚಿಕಂ ಅಂದ್ರೆ ಹೇಳೋದು, ವಾಚಿಕ ಅಂದ್ರೆ ಹೇಳೋದು, ಎಸ್ ವಾಚಿಕಂ. ಸಾತ್ವಿಕಂ ಅಂದ್ರೆ ಕೇಳೋದು, ಸಾತ್ವಿಕಂ. ಆಹಾರ್ಯ ಅಂದ್ರೆ, ಆಹಾರ್ಯ ಅಂದ್ರೆ ನಾವು ಅನ್ಕೋತೀವಿ ಅಂದ್ರೆ ಆಭರಣಗಳು, ಆಹಾರ್ಯ. ಚಂದ್ರ ತಾರಾದೀಪಂ, ಚಂದ್ರ ತಾರಾದೀಪಂ ಅಂದ್ರೆ ಚಂದ್ರ ನಕ್ಷತ್ರಗಳು ಆ ಥರ ಶ್ಲೋಕದಲ್ಲಿ. ಅಂದ್ರೆ ನಾವು ಏನೇ ನಮ್ಮಲ್ಲಿ ಅಳವಡಿಸ್ತಿರ್ತೀವಲ್ಲ, ನಾವು ಭರತನಾಟ್ಯದಲ್ಲಿ ನಾವು ಆಭರಣ ಅಲ್ಲಿ, ನಾವು ಹೇಳಿದ್ದು ವಾಚಿಕ ಅಲ್ಲಿ, ನಾವು ಎಲ್ಲಾ ರೀತಿಯಲ್ಲಿ ನಮ್ಮಲ್ಲಿ ಅನ್ನ ತೊಡಗಿಸ್ತೇವೆ. ಎಲ್ಲಾ ರೀತಿಯಲ್ಲಿ ನಾವು ಶಿವನಿಗೆ ಅರ್ಪಣೆ ಮಾಡುವುದಂಗೆ. ಆಂಗಿಕಂ ಭುವನಂ ಯಸ್ಯ ವಾಚಿಕಂ ಸರ್ವ ವಾಂಗ್ಮಯಂ ಆಹಾರ್ಯ ಚಂದ್ರ ತಾರಾದಿತಂ ತಂ ವಂದೇ ಸಾತ್ವಿಕಂ ಶಿವಂ. ತಂ ವಂದೇ ಸಾತ್ವಿಕಂ ಶಿವಂ. ಈ ರೀತಿಯಲ್ಲೇ ಇರುತ್ತೆ. ನೀವು ಯಾವಾದ್ರೆ ಅಲ್ಲಿ ಕಲಿಬೇಕಾದ್ರೆ ಶ್ರದ್ಧೆ ಭಕ್ತಿಯಿಂದ ಕಲೀರಿ ಸ್ನೇಹಿತರೆ. ಈಗ ನೀವು ಹೇಳಿದ್ರಲ್ಲ, ಇವತ್ತಿನ ಎಪಿಸೋಡ್ ಅಲ್ಲಿ ನೀವು ಆ ಆಂಗಿಕ ಭುವನಂ ಬಗ್ಗೆ ನೀವು ಚೆನ್ನಾಗ್ ಕಲಿತೀರಾ ಅಂತ ಅನ್ಕೊಂಡಿದ್ದೀನಿ. ಚೆನ್ನಾಗ್ ಕಲಿತೀರಾ ಇಲ್ವಾ? ಚೆನ್ನಾಗ್ ಕಲೀರಿ. ಮುಂದಿನ ಎಪಿಸೋಡ್ ಅಲ್ಲಿ ನಾವು ಸಿಗೋಣ.